ಹರಿದ ರಕ್ತದ ಚರಿತ್ರೆಗೆ ತಮಗೆಲ್ಲರಿಗೂ ಸ್ವಾಗತ ಸ್ವಾಗತ ಮಿತ್ರರೇ. ಹೌದು, ಇದು ಹರಿದ ರಕ್ತದ ಚರಿತ್ರೆ. ಇಲ್ಲಿ ಧ್ವನಿ ಎತ್ತಿ ಮರೆಯಾದವರ ಚರಿತ್ರೆಗಳಿವೆ. ಅಂಥ ಚರಿತ್ರೆಗಳನ್ನು ನಿಮ್ಮ ಮುಂದೆ ಇಡುವುದು ಕ್ರಾಂತಿ ಧ್ವನಿ ಚಾನೆಲ್ನ ಕೆಲಸವಾಗಿದೆ. ಬನ್ನಿ ಚರಿತ್ರೆಗೆ ಹೋಗೋಣ. ತಾಯಿ ಭಾರತಾಂಬೆಗೆ ಸ್ವಾತಂತ್ರ್ಯ ತಾಯಿ ಒಲಿಯಲು 8 ಲಕ್ಷ ಕ್ರಾಂತಿಕಾರಿಗಳನ್ನು ಬಲಿ ಪಡೆದುಕೊಂಡಿದ್ದಾಳೆ. ಈ ಪುಣ್ಯ ಸ್ವತಂತ್ರ ಭಾರತ ಭೂಮಿ 8 ಲಕ್ಷ ಕ್ರಾಂತಿಕಾರಿಗಳ ವಜ್ರದೇಹಗಳ ಮೇಲೆ ಭದ್ರವಾಗಿ ನೆಲೆಯೂರಿದೆ. ಇಂಥ ಒಂದು ಮಹಾ ಸ್ವಾತಂತ್ರ್ಯದ ಯಜ್ಞದಲ್ಲಿ ತಮ್ಮನ್ನೇ ತಾವೇ ಆಹುತಿಯನ್ನಾಗಿಸಿಕೊಂಡವರ ಚರಿತ್ರೆಗಳಲ್ಲಿ ಈ 19ರ ವಯಸ್ಸಿನ ಕ್ರಾಂತಿಕಾರಿಯ ರೋಮಾಂಚನ ಗಾಥೆಯೂ ಕೂಡ ಒಂದು ಮಿತ್ರರೇ. ಹೌದು, ವಯಸ್ಸು ಬರೀ 19. ತನ್ನ ಯೌವನದ ದಿನಗಳನ್ನು ಆರಂಭಿಸುವ ಕ್ಷಣಗಳಲ್ಲಿ ಅವನು ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ನಿಂತು ಬ್ರಿಟಿಷರ ಎದೆಯಲ್ಲಿ ನಡುಕವನ್ನು ಹುಟ್ಟಿಸಿ ತಂದೆಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ತನ್ನ ಪ್ರಾಣವನ್ನೇ ಒತ್ತೆ ಇಟ್ಟಿದ್ದ ಅವನು. ತನ್ನ ಪ್ರಾಣವನ್ನೇ ಒತ್ತೆ ಇಟ್ಟಿದ್ದ ಅವನು. ಹೌದು ಮಿತ್ರರೇ, ಇವರೇ ಆ 19ರ ಯುವಕ ಹರಿಕಿಶನ್ ತಲ್ವಾರ್. ಹೌದು, ಇವರ ತಂದೆ ಬೇಟೆಗಾರ. ಬರೀ ಬೇಟೆಗಾರ ಎಂದರೆ ತಪ್ಪಾಗುತ್ತದೆ. ಅವರು ಬ್ರಿಟಿಷ್ ತನದ ವ್ಯಾಘ್ರವನ್ನು ಬೇಟೆಯಾಡುತ್ತಿದ್ದ ಮತ್ತು ಬೇಟೆಗಾರರನ್ನು ಸೃಷ್ಟಿ ಮಾಡುತ್ತಿದ್ದ ಬೇಟೆಗಾರರವರು. ಹೌದು, ಇವರ ಹೆಸರು ಲಾಲ್ ಗುರುದಾಸ್ ಮಾಲ್. ಇವರು ತಮ್ಮ ಮಗನಾದ ಹರಿಕಿಶನ್ ತಲ್ವಾರ್ ರವರಿಗೂ ಬೇಟೆಯಾಡುವುದನ್ನು ಕಲಿಸಿದ್ದರು. ಅತ್ಯುತ್ತಮ ಶೂಟರ್ ವಿದ್ಯೆಯನ್ನು ನೀಡಿ ಬೆಳೆಸಿದ್ದರು. ಏಕೆಂದರೆ ಅಷ್ಟು ಚಿತ್ರಹಿಂಸೆಗೆ ಇವರು ಮತ್ತು ಇವರ ಜೊತೆಗಿದ್ದ ಜನರು ಮೇಲಾಗಿ ಇಡೀ ದೇಶವೇ ಬ್ರಿಟಿಷರ ದಬ್ಬಾಳಿಕೆಗೆ ಒಳಗಾಗಿತ್ತು. ಈ ಕಾರಣಕ್ಕಾಗಿ, ಈ ಸಮಸ್ಯೆಯ ನಿವಾರಣೆಗಾಗಿ, ತಾಯಿ ಭಾರತಾಂಬೆಯ ಸ್ವಾತಂತ್ರ್ಯಕ್ಕಾಗಿ ಕ್ರಾಂತಿ ಜ್ಯೋತಿಗಳನ್ನು ಹಚ್ಚುವ ಕೆಲಸ ಮಾಡುತ್ತಿದ್ದರು. ಮುಂದುವರೆದು ಒಂದು ದಿನ ಲಾಲ್ ಗುರುದಾಸ್ ಮಾಲ್ರವರ ಕನಸು ಈಡೇರುವ ಸಮಯ ಬರುತ್ತದೆ. ಬಹುಶಃ ಅದಕ್ಕೆ ಮಗನೇ ಆಹುತಿಯಾಗುತ್ತಾನೆ ಎಂಬುದು ಅವರಿಗೆ ತಿಳಿದಿದ್ದರೂ ಕೂಡ, ನನ್ನ ಮಗ ಒಬ್ಬ ಬ್ರಿಟಿಷ್ ಅಧಿಕಾರಿಯನ್ನು ಬೇಟೆಯಾಡಿದರೂ ಆ ಅಧಿಕಾರಿಯಿಂದ ಚಿತ್ರಹಿಂಸೆಗೆ ಒಳಪಟ್ಟು ಮರಣವನ್ನೊಪ್ಪಿದ ನನ್ನ ಹಲವಾರು ದೇಶವಾಸಿಗಳ ಆತ್ಮಕ್ಕೆ ಶಾಂತಿ ದೊರಕುತ್ತದೆ ಎಂದು ತಮ್ಮ ಎದೆಯನ್ನು ಗಟ್ಟಿ ಮಾಡಿಕೊಂಡು ಹರಿಕಿಶನ್ ತಲ್ವಾರ್ ಅವರನ್ನು ಕಾರ್ಯಸಿದ್ಧಗೊಳಿಸುತ್ತಾರೆ. ಹರಿಕಿಶನ್ ತಲ್ವಾರ್ ಅವರು ತಮಗೆ ಪ್ರೇರಣೆಯಾದ ಮತ್ತು ಗುರುವಾದ ಭಗತ್ ಸಿಂಗ್ ರವರ ಅಸೆಂಬ್ಲಿ ಬಾಂಬ್ ಪ್ರಕರಣದ ಮಹಾನ್ ಘಟನೆಯನ್ನು ನೆನಪು ಮಾಡಿಕೊಂಡು ಆ ಅಸೆಂಬ್ಲಿ ಬಾಂಬ್ ಯೋಜನೆಯಂತೆಯೇ ಒಂದು ಯೋಜನೆಯನ್ನು ರೂಪಿಸಿಕೊಂಡು ಆ ಯೋಜನೆಯನ್ನು ಕೈಗೊಳ್ಳುತ್ತಾರೆ. ಆದರೆ ಅದು ಯಶಸ್ವಿಯಾಗುವುದಿಲ್ಲ. ಆದರೆ ಗುಂಡೇಟಿನ ರುಚಿಯಂತೂ ಆ ಬ್ರಿಟಿಷ್ ಅಧಿಕಾರಿಗೆ ಉಣಬಡಿಸಿರುತ್ತಾರೆ. ಭಗತ್ ಸಿಂಗರಂತೆ ಇವರು ಕೂಡ ಓಡಿ ಹೋಗದೆ ಪೊಲೀಸರಿಗೆ ತಮ್ಮನ್ನು ಬಂಧಿಸಲು ಹೇಳುತ್ತಾರೆ. ಮುಂದೆ ಇವರನ್ನು ಬಂಧಿಸಿ ಜೈಲಿಗೆ ಹಾಕಲಾಗುತ್ತದೆ. ನಂತರ ವಿಚಾರಣೆಯ ಬಳಿಕ ಅವರಿಗೆ ಇನ್ಸ್ಪೆಕ್ಟರ್ ಕೊಲೆಯ ಆರೋಪದ ಮೇಲೆ ಅವರಿಗೆ ಗಲ್ಲು ಶಿಕ್ಷೆ ವಿಧಿಸಲಾಗುತ್ತದೆ. ವಿಚಿತ್ರವೇನೆಂದರೆ ಭಗತ್ ಸಿಂಗರವರನ್ನು ಬಂಧಿಸಿ ಹಾಕಲಾಗಿದ್ದ ಜೈಲಿನಲ್ಲಿಯೇ ಇವರನ್ನು ಬಂಧಿಸಿ ಹಾಕಲಾಗಿತ್ತು. ಸ್ವಾತಂತ್ರ್ಯದ ಕನಸನ್ನೊತ್ತು ಅದರ ಕಾರ್ಯದಲ್ಲಿ ಮಗ್ನರಾಗಿ ಅದರಂತೆ ನಡೆದು ಕ್ರಾಂತಿಕಾರಿಗಳಲ್ಲಿಯೇ ಇವರು ಆದರ್ಶ ಕ್ರಾಂತಿಕಾರಿಗಳ ದಾರಿಯನ್ನಿಡಿದು ಮುಂದೆ ಶಿಕ್ಷೆಗೆ ಒಳಗಾಗುತ್ತಾರೆ ಹರಿಕಿಶನ್ ತಲ್ವಾರ್.
ವಿಚಿತ್ರವೇನೆಂದರೆ ಸ್ವಾತಂತ್ರ್ಯದ ಚಳುವಳಿಗೆ ಅನೇಕ ಮಹಾನ್ ಕ್ರಾಂತಿಕಾರಿಗಳು ಉಪವಾಸ ಸತ್ಯಾಗ್ರಹವನ್ನು ಆರಂಭಿಸಿದ್ದರು. ಆದರೆ ಈ ಕ್ರಾಂತಿಕಾರಿ ಒಬ್ಬ ಮಹಾನ್ ಕ್ರಾಂತಿಕಾರಿಯನ್ನು ನೋಡುವುದಕ್ಕಾಗಿಯೇ 9 ದಿನಗಳ ಕಾಲ ಅನ್ನ ನೀರನ್ನು ತ್ಯಜಿಸುತ್ತಾರೆ. ಮಿತ್ರರೇ, ಯೋಚಿಸಿ, ಆ ಮಹಾನ್ ಕ್ರಾಂತಿಕಾರಿ ಎಷ್ಟು ಯುವ ಕ್ರಾಂತಿಕಾರಿಗಳ ಮೇಲೆ ಪ್ರಭಾವ ಬೀರಿದ್ದರೆಂದು ಈ ಹರಿಕಿಶನ್ ತಲ್ವಾರ್ ಅವರಿಂದ ತಿಳಿಯುತ್ತದೆ. ಆ ಮಹಾನ್ ಕ್ರಾಂತಿಕಾರಿ ಬೇರೆ ಯಾರೂ ಅಲ್ಲ, ಭಗತ್ ಸಿಂಗ್. ಹೌದು ಹೌದು ಮಿತ್ರರೇ, ಉಪವಾಸದ ಹಿಂದೆ ಇದ್ದ ಶಕ್ತಿಯನ್ನು ಪರಿಚಯಿಸಿದ್ದೇ ಇವರಲ್ಲವೇ? 63 ದಿನಗಳ ಘೋರವಾದ ಉಪವಾಸ ಸತ್ಯಾಗ್ರಹ ಕೈಗೊಂಡು 63 ದಿನಗಳ ಘೋರವಾದ ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡು ಯಶಸ್ವಿಯಾದ ಮಹಾನ್ ಕ್ರಾಂತಿಕಾರಿ ಇವರು. ಈ ಕಾರಣಕ್ಕಾಗಿಯೇ ಇರಬಹುದು ಮತ್ತು ಇವರ ಆ ತ್ಯಾಗದ ದಿನಗಳಿಗಾಗಿಯೇ ಇವರಿಗಾಗಿ, ಇವರನ್ನು ನೋಡುವುದಕ್ಕಾಗಿ ಹರಿಕಿಶನ್ ತಲ್ವಾರ್ ಅವರಂತೆ ಹಲವಾರು ಯುವ ಕ್ರಾಂತಿಕಾರಿಗಳು ಕಾಯ್ದು ಕುಳಿತಿದ್ದರು. ಆದರೆ ಅದೃಷ್ಟ ಹರಿಕಿಶನ್ ತಲ್ವಾರ್ ಅವರ ಪಾಲಾಗುತ್ತದೆ. ಅದು ಅವರನ್ನು ನೋಡಲು ಬ್ರಿಟಿಷ್ ಸರ್ಕಾರ ಅನುಮತಿ ನೀಡದಿದ್ದಾಗ 9 ದಿನಗಳವರೆಗೆ ಅನ್ನ ನೀರನ್ನು ತ್ಯಜಿಸಿದಾಗ ಈ ಉಪವಾಸಕ್ಕೆ ಮಣಿದ ಬ್ರಿಟಿಷ್ ಸರ್ಕಾರ ಕೆಲವು ಕ್ಷಣಗಳವರೆಗೆ ಮಾತ್ರ ಭಗತ್ ಸಿಂಗ್ ರವರನ್ನು ನೋಡಲು ಅನುಮತಿ ನೀಡುತ್ತದೆ. ಮುಂದೆ ಆದರ್ಶ ಗುರುವಿನ ಭೇಟಿಯ ನಂತರ ಇರುವಷ್ಟು ದಿನ ಜೈಲಿನಲ್ಲಿ ತಾಯಿಯ ಸ್ವಾತಂತ್ರ್ಯದ ಕನಸನ್ನು ಕಾಣುತ್ತಾ ಒಂದು ದಿನ ನಗು ನಗುತ್ತಲೇ, ಅಂದರೆ ಆದರ್ಶ ಗುರು ಭಗತ್ ಸಿಂಗ್, ರಾಜ್ಗುರು ಸುಖದೇವ್ರವರು ಹೇಗೆ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದರೋ ಅದೇ ರೀತಿಯಲ್ಲಿ ನೇಣು ಕುಣಿಕೆಯನ್ನು ಚುಂಬಿಸಿ ಇಂಕ್ವಿಲಾಬ್ ಜಿಂದಾಬಾದ್ ಎಂದು ಕ್ರಾಂತಿ ಘೋಷವನ್ನು ಕೂಗುತ್ತಾ ಆ 19ರ ಯುವ ಕ್ರಾಂತಿಕಾರಿ ತಾಯಿ ಭಾರತಾಂಬೆಯ ಮಡಿಲ ಧಾರಣೆ ಮಾಡುತ್ತಾನೆ. ಮುಂದುವರಿಯುವುದು ಕ್ರಾಂತಿಕಾರಿಗಳ ಕ್ರಾಂತಿಯ ಚರಿತ್ರೆ. ವಂದೇ ಮಾತರಂ.